ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಟೀಚರ್ ಮಾಡಿದ ಅಡುಗೆ ಮನೆಯ ಆಹಾರ ಪದಾರ್ಥಗಳು: ಉದ್ದಿನ ಹಪ್ಪಳು, ಬೆಲ್ಲದ ಚಕ್ಕುಲಿ, ಪಣೆಕೊಟ್ಟನ್ನ, ಉಪ್ಪಿನ ಖಾರ, ಕುಂಬಳಕಾಯಿ ಪಲ್ಯ. ನಾನು ಚಕ್ಕುಲಿ ಮಾಡುವ ವಿಧಾನವನ್ನು ಮಾತ್ರ ಹೇಳುತ್ತೇನೆ. ನಾವು ಮನೆಯಲ್ಲಿರುವಂಥ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಅದರಲ್ಲಿ ಉಪ್ಪು ಹಾಕಿ ನಮ್ಮ ಕುಟುಂಬದಲ್ಲಿರುವ ಜನರ ಅಳತೆ ಪ್ರಕಾರ ನಾದಿ ಹಿಟ್ಟು ಇಟ್ಟುಕೊಳ್ಳಬೇಕು. ಅನಂತರ ಗ್ಯಾಸಿನ ಮೇಲೆ ನೀರು ಹಾಕಿ ನಮಗೆ ಬೆಲ್ಲ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಹಾಕಿ ಕುದಿಯಲು ಬಿಡಬೇಕು. ಆಗ ಚೆನ್ನಾಗಿ ಪಾಕ ಆದ ನಂತರ ಅದರಲ್ಲಿ ಇಲೈಚಿ ಮತ್ತು ಲವಂಗ ಹಾಕಬೇಕು. ಆನಂತರ ನಾವು ನಾದಿಟ್ಟ ಹಿಟ್ಟನ್ನು ಚೆನ್ನಾಗಿ ಲಟಾಯಿಸಿ ಅದನ್ನು ನಮಗೆ ಯಾವ ಆಕಾರ ಬೇಕು ಆ ಆಕಾರ ಕಟ್ ಮಾಡಿಕೊಂಡು ನಾವು ಇದರಲ್ಲಿ ಹಾಕಿದರೆ ತುಂಬ ರುಚಿಕರವಾದ ಚಕ್ಕುಲಿ ಚೆನ್ನಾಗಿ ಆಗುತ್ತದೆ. ಇದನ್ನು ನಾವು ಖಾರದಲ್ಲಿಯೂ ಮಾಡ್ಬೋದು, ಸಿಹಿಯಾಗಿಯೂ ಮಾಡಬಹುದು. ಇವತ್ತು ನಾನು ಬೆಲ್ಲ ಇರುವ ಕಾರಣ ಸಿಹಿಯಾಗಿ ಮಾಡಿದ್ದೇನೆ. ಈ ಅಡುಗೆ ರುಚಿ ತಮಗೂ ಇಷ್ಟ ಆಗುತ್ತದೆ ಅಂತ ನಾನು ವಿಶೇಷವಾಗಿ ಕಾಲೇಜು ಓದುತ್ತಿರುವಂಥ ಹೆಣ್ಣು ಮಕ್ಕಳಿಗೆ ಹೇಳಲು ಬಯಸುತ್ತೇನೆ. ಯಾಕೆಂದರೆ ನೀವು ಅಡುಗೆ ಕಲಿಯಬೇಕು. ವಿದ್ಯೆಯ ಜೊತೆಗೆ ಅಡುಗೆಯೂ ಬಂದಿದ್ದೇ ಆದರೆ ನಾವು ಚೆನ್ನಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅಭ್ಯಾಸ ಚೆನ್ನಾಗಿ ಮಾಡಿಕೊಳ್ಳಬಹುದು ಎಂಬ ಈ ಒಂದು ನನ್ನ ಉದ್ದೇಶ. ಅದಕ್ಕೆ ನಾನು ಯಾವುದೇ ಅಳತೆಯನ್ನು ತೆಗೆದುಕೊಳ್ಳಲಾರದೆ ಸುಮ್ಮನೆ ಮಾಡಿ ಅಂದಾಜಿನ ಪ್ರಕಾರ ತಮಗೆ ತಿಳಿಸುತ್ತಿದ್ದೇನೆ. ನೀವು ನಿಮಗೆ ಬೇಕಾದಷ್ಟು ಅಂದಾಜನ್ನು ತೆಗೆದುಕೊಂಡು ಮಾಡಲು ಪ್ರಯತ್ನ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯಿರಿ. ನನಗೂ ಇನ್ನೂ ಚೆನ್ನಾಗಿ ಅಡುಗೆ ಹೇಗೆ ಮಾಡಬೇಕು ಅಂತ ನಾನು ನಿಮಗೆಲ್ಲರಿಗೂ ಹೇಳಿಕೊಡ್ತೇನೆ. ನಾಳೆ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸುತ್ತೇನೆ. ನಾಳೆ ಒಂದು ಹೊಸ ರುಚಿಯ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.